ಸಹೃದಯರೆಲ್ಲರಿಗೂ ಸಪ್ರೇಮ ನಮಸ್ಕಾರಗಳು. ನಾನು ರಾಮ್ ಕೆ ಹನುಮಂತಯ್ಯ, ಲೇಖಕ, ಸಂಘಟಕ, ಸಂಸ್ಥಾಪಕ, ಕನ್ನಡಿಗರ ಸ್ನೇಹಕೂಟ, ಬೆಂಗಳೂರು. ಮಾನ್ಯರೇ, ಈ ನಾಗವಾರದಲ್ಲಿರುವ ಎಸ್ ಜೆ ಎಂ ಪಬ್ಲಿಕ್ ಶಾಲೆಯು ತನ್ನ ಮೂವತ್ತೈದನೇ ವಾರ್ಷಿಕೋತ್ಸವದ ಸಮಾರಂಭವನ್ನು ಆಚರಿಸಿಕೊಳ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ತನ್ನ ಶೈಕ್ಷಣಿಕ ಸಾಧನೆಯ, ಸಾಂಸ್ಕೃತಿಕ ಸಂಭ್ರಮದ, ದಿವ್ಯ ತೇಜಸ್ಸಿನ, ದಿವ್ಯ ಕಾಂತಿಯ, ಅದ್ಧೂರಿಯಾದ, ಅರ್ಥಪೂರ್ಣವಾದ, ವೈಭವಪೂರಿತವಾದ ಸಂಭ್ರಮದಿಂದ ಕಾರ್ಯಕ್ರಮವನ್ನು ಆಚರಣೆ ಮಾಡಿಕೊಳ್ತಾ ಇದೆ. ಈ ಕಾರ್ಯಕ್ರಮವು ಇದೇ ತಾರೀಕು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶುಕ್ರವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ನಾಗವಾರ ರಿಂಗ್ ರಸ್ತೆಯಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಟದ ಮೈದಾನದ ಭವ್ಯ ವೇದಿಕೆಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಇಂಧನ ಸಚಿವರಾದಂತಹ ಸನ್ಮಾನ್ಯ ಕೆ ಜೆ ಜಾರ್ಜ್ರವರು ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ಮ ವಿಧಾನ ಪರಿಷತ್ ಸದಸ್ಯರಾದಂತಹ ಮಾನ್ಯ ಪುಟ್ಟಣ್ಣರವರು, ಮಾನ್ಯ ರಾಮೋಜಿ ಗೌಡರವರು, ಇನ್ನು ಮಂಡ್ಯ ವಿಶ್ವವಿದ್ಯಾಲಯದ ಮಾನ್ಯ ಉಪಕುಲಪತಿಗಳಾದಂತಹ ಡಾಕ್ಟರ್ ಶಿವಚಿತ್ತಪ್ಪರವರು, ನಾಡಿನ ಪ್ರಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಆಂಜಿನಪ್ಪರವರು, ಇನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀ ಎಚ್ ಎಂ ರಮೇಶ್ ಗೌಡರವರು, ಇನ್ನು ಪೊಲೀಸ್ ನಿರೀಕ್ಷಕರಾದಂತಹ ಶ್ರೀ ಕಿರಣ್ ಪಿ ಬಿರವರು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾಗವಾರದ ಎಸ್ ಜೆ ಎಂ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ವಿ ಸುರೇಶ್ ಅವರು ವಹಿಸಿಕೊಳ್ಳಲಿದ್ದಾರೆ. ಅಲ್ಲದೆ ವಿವಿಧ ಕ್ಷೇತ್ರಗಳ ಗಣ್ಯರು, ವಿವಿಧ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು, ಅಕ್ಕಪಕ್ಕದ ಗ್ರಾಮದ ಗ್ರಾಮಸ್ಥರು, ಸಾರ್ವಜನಿಕರು ಈ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಈ ಶಾಲೆಯ ಪ್ರತಿಭಾವಂತ ಮಕ್ಕಳ ಸಾಧನೆಗೆ ಅವರ ಪ್ರತಿಭೆಗೆ ತಕ್ಕನಾದಂತಹ ಬಹುಮಾನಗಳು ವಿತರಣೆಯಾಗಲಿದೆ. ವಿವಿಧ ಸಾಂಸ್ಕೃತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ನಾವು ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕಾಗಿದೆ. ಈ ಕಾರ್ಯಕ್ರಮ ಉದ್ದೇಶ ಏನು ಅಂತಂದರೆ, ಒಂದು ಶಾಲೆ ಎಂದರೆ ಕೇವಲ ನಾಲ್ಕು ಗೋಡೆಗಳ ಒಂದು ಕಟ್ಟಡವಲ್ಲ, ಅದು ಸಂಸ್ಕಾರ, ಸಂಸ್ಕೃತಿ, ಜ್ಞಾನ ತುಂಬಿದ ಹೃದಯ. ಶಿಕ್ಷಕ ಎಂದರೆ ಕೇವಲ ಪಾಠ ಹೇಳಿಕೊಡುವವರಲ್ಲ, ಅವರು ಮುಗ್ಧ ಮಕ್ಕಳ ಮನದಲ್ಲಿ ಅಕ್ಷರವನ್ನು ಬಿತ್ತಿ ಬೆಳೆದು ಬದುಕಿನ ದಾರಿಗೆ ಬೆಳಕನ್ನು ಚೆಲ್ಲಿ ಜೀವನವನ್ನು ರೂಪಿಸಿಕೊಳ್ಳುವ ದಾರಿಯನ್ನು ತೋರಿಸುವ ಮಹಾನ್ ಶಿಲ್ಪಿಗಳು. ಆ ಬಾಳನ್ನು ಪ್ರಜ್ವಲಗೊಳಿಸುವಂತಹ, ಬೆಳಕನ್ನು ನೀಡುವಂತಹ ಆ ಶಿಕ್ಷಕರು, ಆ ವಿದ್ಯಾರ್ಥಿಗಳ ಈ ಕಾರ್ಯಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಬೇಕಾಗಿದೆ. ಇವರ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೈಜೋಡಿಸಬೇಕಾಗಿದೆ. ಸಾಂಸ್ಕೃತಿಕ ಶೈಕ್ಷಣಿಕ ಸಿರಿವಂತಿಕೆಯನ್ನು ಸಾಂಸ್ಕೃತಿಕ ಶೈಕ್ಷಣಿಕ ಸಿರಿವಂತಿಕೆಯನ್ನು ನಾವು ನೀವೆಲ್ಲರೂ ಸವಿಯೋಣ ಬನ್ನಿ. ಕಲೆ, ಸಾಂಸ್ಕೃತಿಕ ಅಸ್ಮಿತೆಯನ್ನು ಉಳಿಸೋಣ ಬನ್ನಿ. ನೀವು ಬನ್ನಿ, ಗೆಳೆಯರನ್ನೂ ಕರೆತನ್ನಿ. ಈ ಎಸ್ ಜೆ ಎಂ ವಿದ್ಯಾಸಂಸ್ಥೆಯ ರೂವಾರಿಗಳ ಬೆನ್ನು ತಟ್ಟೋಣ ಬನ್ನಿ. ಅವರಿಗೆ ಸಾಮಾಜಿಕ ಕಳಕಳಿಯನ್ನು ಮತ್ತಷ್ಟು ತುಂಬೋಣ ಬನ್ನಿ. ಈ ಸಮಾಜಕ್ಕೆ ಅವರಿಂದ ಆಗಬಹುದಾದ ಇನ್ನೂ ಮತ್ತಷ್ಟು ಮಗದಷ್ಟು ನಿರೀಕ್ಷೆಗಳನ್ನು ನಿರೀಕ್ಷಿಸೋಣ ಬನ್ನಿ. ನಮಸ್ಕಾರ.